ಎಂತದ ಎಂತ ಮಾಡೋದು? ನಿದ್ದೆ ಆಯ್ತಾ? ಇಲ್ಲ ನೋಡ, ಇಲ್ಲಿ ನೋಡ ಅಸ್ಮು, ನಿದ್ದೆ ಆಯ್ತಾ? ಹಾಂ, ಏ ನೀವೆಂತ ಪುತ್ತೂರಲ್ಲಿರೋದಾ? ಹೀಗೆ ರೋಡಲ್ಲೆಲ್ಲ ಹೋಗ್ಲಿಕ್ಕೆ ನೀವು ಪುತ್ತೂರಲ್ಲಿ ಇದ್ದೀಯ ಅಂತ ಅನಿಸಿದ್ಯಾ? ಎಲ್ಲಿ ಯಾವ ಥರ ಇದೆ ರೋಡು? ಈ ರೋಡಲ್ಲಿ ಬಂದು ಗಾಡಿ ಹೋಗಿ ಅನ್ಲೋಡ್ ಆಯಿತು. ಇನ್ನೇನಿದ್ರು ಲಿವರ್ಸ್ ಹೋಗ್ಬೇಕು. ಕಮ್ಮಿ ಅಂದರೆ ಒಂದು 100 ಮೀಟ್ರಷ್ಟು ಲಿವರ್ಸ್ ಹೋಗ್ಬೇಕು. ಗಾಡಿ ಪೂರ್ತಿ ಲಿವರ್ಸ್. ಅದಕ್ಕೆ ನಂದೊಂದು ಕಿವಿ ಮಾತು, ಯಾಕಂದರೆ ಈ ಕೇರಳ ಕಡೆ ಬರಬೇಕಾದ್ರೆ ಈ ಹೈ ರೇಂಜ್ ಲೆವೆಲ್ಗೆ ಬಾಡಿಗೆ ಮಾತಾಡಬಾರ್ದು, ಅಂದರೆ ಕಮ್ಮಿ ಆಗುತ್ತೆ ಅಂತ ಒಂದು ಅನಿಸಿಕೆ. ಯಾಕಂದ್ರೆ ನಮ್ಮ ಗಾಡಿಗೆ AC ಇಲ್ಲ, ನಾನ್ AC ಗಾಡಿ. ಹಂಗಾಗಿ ಇವಾಗೆಲ್ಲ ಲೇಟೆಸ್ಟ್ AC ಬಂದಿದೆ. ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ. ಒಂದು ಕಡೆ ಇಂಜಿನ್ನು ಹೀಟು, ಇನ್ನೊಂದು ಕಡೆ ಭೂಮಿದು ಬಿಸಿಲು, ಇನ್ನೊಂದು ಕಡೆ ಡಾಮರಿದು ಬಿಸಿಲು, ಎಲ್ಲ ಬಿಸಿಲು ಟೋಟಲ್ ಆಗಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪಾಲಯದಲ್ಲಿ ಪಾರ್ಟಿ ತೋರಿಸುವಂಥ ರೂಮ್ ಅದು. ನಮಗೆ ಪಾರ್ಟಿಯಲ್ಲಿ ಈ ರೂಮಲ್ಲಿ ಇಲ್ಲಿ ಸ್ಟೇ ಮಾಡಿ ಲಾಡ್ಜಲ್ಲಿ ಅಂತೇಳಿ ಜಾಗ ಎಲ್ಲ ತೋರಿಸಿ ಹೋದರು. ನಾಳೆ ಬೆಳಿಗ್ಗೆ ಅನ್ಲೋಡು. ಬೆಳಿಗ್ಗೆ ಅಂದರೆ ಎರಡು ಕಡೆ ಅನ್ಲೋಡಲ್ಲ, ಹಾಗಾಗಿ ನಾಳೆ ಸಾಯಂಕಾಲ ತನಕ ಮಕ್ಕಳನ್ನ ಇದೇ ರೂಮಲ್ಲಿ ಬಿಟ್ಟು ಹೋಗೋದು ಅನ್ಲೋಡಿಗೆ. ಎಂತ ಮಾಡೋದು ಇಲ್ಲಿ? ಎಲ್ಲಿಗೆ ಬಂದದಲ್ಲಿ ನೀವು? ರೂಮಿಗ? ಎಂತ ರೂಮ್ ಮಾಡಿ ಕೂತ್ಕೊಳ್ಳೋದಾ ನೀವು? ಸಬಾಸ್. ಬೆಳ್ಳಂ ಬೆಳಗ್ಗೆನೆ ಪಾರ್ಟಿ ಬಂದು ಗಾಡಿ ಕರ್ಕೊಂಡು ಹೋಗ್ತವ್ರೆ. ಯಾಕಂದರೆ ನಿನ್ನೆ ನೈಟು ಅಲ್ಲಿ ರೂಮ್ ಹತ್ರನೇ ಗಾಡಿ ಇಟ್ಟಿದ್ದೆ. ಚಿಕ್ಕ ರೋಡು. ತುಂಬಾ ಚಿಕ್ಕ ರೋಡು, ಆಮೇಲೆ ಇಕ್ಕಟ್ಟು ರಸ್ತೆ. ಅದ್ರಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಅಲ್ಲಿ ಕಟ್ಟಿಂಗು ತುಂಬಾ ಕಷ್ಟ ಇದೆ, ನೋಡ್ಬೇಕು ಹೆಂಗೆ ಅಂತೇಳಿ. ಅಂತಂತೂ ಅಲ್ಲೇ ಅನ್ಲೋಡ್ ಪಾಯಿಂಟಿಗೆ ಬಂದೆ. ತುಂಬಾ ಕಷ್ಟ ಆಯಿತು ಈ ರೋಡು, ಯಾಕಂದರೆ ಟರ್ನಿಂಗು, ಚಿಕ್ಕ ರಸ್ತೆ, ಇಲ್ಲಿಂದ ಲಿವರ್ಸೇ ತೆಗಿಬೇಕಂತ. ಎಂತದ ಎಂತ ಮಾಡೋದು? ನಿದ್ದೆ ಆಯ್ತಾ? ಇಲ್ಲ ನೋಡ, ಇಲ್ಲಿ ನೋಡ ಅಸ್ಮು, ನಿದ್ದೆ ಆಯ್ತಾ? ನಿದ್ದೆ ಮಾಡ್ತಾ ಉಂಟಾ ಪುನಃ? ನಿನ್ಗಿಂತ ದೊಡ್ಡದುಂಟಾ ದೋಸೆ? ಹೇಗೆ ಉಂಟಾ?
ಸೂಪರಾ? ಎಂತದ ನೀವು ಎಂತ ಪುತ್ತೂರಲ್ಲಿರೋದಾ? ನೀವು ಕೇರಳದಲ್ಲಿರೋದು ಗೊತ್ತಿಲ್ವಾ ನಿಮಗೆ? ಹಾಂ, ಏ ನೀವೆಂತ ಪುತ್ತೂರಲ್ಲಿರೋದಾ? ಹೀಗೆ ರೋಡಲ್ಲೆಲ್ಲ ಹೋಗಲಿಕ್ಕೆ ನೀವು ಪುತ್ತೂರಲ್ಲಿ ಇದ್ದೀ ಅಂತ ಅನಿಸಿದ್ಯಾ? ಎಲ್ಲಿ? ಕೇರಳ ಒಂದು 600 ಕಿಲೋಮೀಟ್ರ್ ಮುಂದೆ, ಊರಿಂದ ಒಂದು 600 ಕಿಲೋಮೀಟ್ರ್ ಇದೆ, ಗೊತ್ತಾಯ್ತಲ್ಲ? ತನಕ ಲಿವರ್ಸ್ ಹೋಗ್ಬೇಕಂದ್ರೆ ನೋಡಿ ಯಾವ ಥರ ಇದೆ ರೋಡು. ಈ ರೋಡಲ್ಲಿ ಬಂದು ಗಾಡಿ ಅವ್ರಿಗೆ ಅನ್ಲೋಡ್ ಆಯಿತು, ಇನ್ನೇನಿದ್ರು ಲಿವರ್ಸ್ ಹೋಗ್ಬೇಕು. ಕಮ್ಮಿ ಅಂದರೆ ಒಂದು 100 ಮೀಟ್ರಷ್ಟು ಲಿವರ್ಸ್ ಹೋಗ್ಬೇಕು. ಗಾಡಿ ಪೂರ್ತಿ ಲಿವರ್ಸ್. ಹಾಂ, ಫ್ರಂಟ್ ಗೇರೆ ಕಟ್ಟಿ ಇಟ್ಟಿಲ್ಲ ಇಟ್ಟಿಲ್ಲ, അവിടെ ಚಡಿಯಲ್ಲ, ಅದು പോവും. ಲಿವರ್ಸ್ പോ ഒന്ന് നോക്കാം, അവനോട് പറ ബാക്ക് നോക്കാൻ. ಫುಲ್ ಲಿವರ್ಸ್ ಹೋಗ್ಬೇಕು. Full cutting. ಕರೆಕ್ಟಲ್ಲ? ನೋಡಿದ್ರ ಸ್ನೇಹಿತರೆ ಯಾವ ಥರ, ನೋಡಿದ್ರ ಯಾವ ಥರ ಇದೆ ಅಂತ. ಒಂದೊಂದು ರೋಡಿಗೆ ಕರ್ಕೊಂಡು ಬರ್ತಾರೆ, ಏನು ಮಾಡೋದು? ನಾವು ಬಂದ ನಂತರ ನಮ್ಗೆ ಗೊತ್ತಾಗೋದು ಈ ಥರ ರೋಡು, ಈ ಥರ ಹೋಗೋದಿದ್ರೆ ಅದೊಂದು ಸಮಸ್ಯೆ. ಆಮೇಲೆ ಬಾಡಿಗೆ ಕೊಡೋದು ಅದು ಕಿರಿಕಿರಿ ಎಲ್ಲ ಇರುತ್ತೆ. ಆದರೂ ನಾವು ಎಷ್ಟು ಪ್ರಯತ್ನ ಪಟ್ಟರು ಮಾಡಲೇಬೇಕಾಗತ್ತೆ. ಒಂದೊಂದು ರಿಸ್ಕ್ ತೊಗೊಳ್ಳೋದು ಜಾಗ ಇರುತ್ತೆ, ರಿಸ್ಕ್ ತೊಗೊಳ್ಳೇಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ನನಗೆ ಮಾತ್ರ ಪಾರ್ಟಿ ಒಳ್ಳೆ ಹೆಲ್ಪ್ ಮಾಡಿದರು, ಯಾಕಂದರೆ ಫ್ಯಾಮಿಲಿ ಇದ್ದ ಕಾರಣ ಅವರು ಆದಷ್ಟು ಬೇಗ ಕನ್ವರ್ಟ್ ಮಾಡಿಕೊಟ್ರು. ಒಂದು ಕಡೆ ಅಂದರೆ ಹಂಚು ಹಂಚು ಮೂರು ಜನ ಎಲ್ಲ ಬಂದರೆ ತುಂಬಾ ಕಷ್ಟ ಅನ್ಲೋಡಿಗೆ.
ಅಂತಿಂದು ಒಂದು ಕಡೆ ಅನ್ಲೋಡ್ ಆಗಿ ಇನ್ನೊಂದು ಕಡೆ ಹೋಗ್ತಾ ಇದ್ದೀನಿ. ಅಲ್ಲೇ ಪಾರ್ಟಿ ಅವ್ರ ಅಂಗಡಿ ಹತ್ರ ಹೋಗೋಕ್ಕೆ ಲೊಕೇಶನ್ ಕಳಿಸಿದ್ದಾರೆ. ಅಲ್ಲಿಂದ ನೋಡಿ, ನನ್ನ ಫ್ಯಾಮಿಲಿ ಇಲ್ಲೇ ಇದೆ. ಇಲ್ಲಿ ರೂಮಲ್ಲಿ ಬಿಟ್ಟು, ಮಕ್ಕಳನ್ನ ಮತ್ತು ಫ್ಯಾಮಿಲಿ ರೂಮಲ್ಲಿ ಬಿಟ್ಟು ಇನ್ನೊಂದು ಕಡೆ ಅನ್ಲೋಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅನ್ಲೋಡ್ ಆಗಿಬಿಟ್ಟು ಮತ್ತೆ ಇವ್ರನ್ನ ಕರ್ಕೊಂಡು ಹೋಗೋದು. ಇದು ಪಾಲ junction.
Take the next left toward Pala Bypass Road, then turn left.
ಅವ್ರ ಅಂಗಡಿಗೆ ಹೋಗುವಂಥ ರಸ್ತೆ ಒಂಚೂರು ಕನ್ಫ್ಯೂಷನ್ ಆಯ್ತು ಇಲ್ಲಿ. ಹಾಗಾಗಿ ಪುನಃ ತಿರುಗಿಸಿ ಹೋಗ್ತಾ ಇದ್ದೀನಿ.
Take the next left onto Pala Bypass Road.
Next left ಅಂತೆ. Pala bypass.
Continue on Pala Bypass Road for 800 meters.
Full up. ಇಲ್ಲೇ ಅವ್ರ ಅಂಗಡಿ ಬರುತ್ತೆ. ನೋಡೋಣ ಇಲ್ಲಿ ಅಂತ.
Your destination is on the left.
ಈ ಹೈ ರೇಂಜ್ ಅಂತ ಹೇಳ್ತಾರೆ ಇಲ್ಲಿಗೆ, ಯಾಕಂದರೆ ಫುಲ್ ಅಪ್ ಹತ್ಕೊಂಡು ಹೋಗೋದು ಹೈ ಆಗಿ. ಅದಕ್ಕೆ ನಂದೊಂದು ಕಿವಿ ಮಾತು, ಯಾಕಂದರೆ ಈ ಕೇರಳ ಕಡೆ ಬರಬೇಕಾದ್ರೆ ಈ ಹೈ ರೇಂಜ್ ಲೆವೆಲ್ಗೆ ಬಾಡಿಗೆ ಮಾತಾಡೋದು ಬರೋದು ಅಂದರೆ ಕಮ್ಮಿ ಆಗುತ್ತೆ ಅಂತ ಒಂದು ಅನಿಸಿಕೆ. ಯಾಕಂದರೆ ಇಲ್ಲಿ ಹೈವೇ ಇಲ್ಲಿ ಬರೋ ಥರ ಇಲ್ಲಿ ಲೆಕ್ಕಾಚಾರ ಹಾಕಿದರೆ 1 ಟು ಡಬಲ್ ಡೀಸೆಲ್ ಹೋಗುತ್ತೆ. ಇಲ್ಲಿ ಹೈವೇ ಅಲ್ಲಿ ಒಂದು 5 ಮೈಲೇಜ್ ಸಿಕ್ಕಿದ್ರೆ ಇಲ್ಲಿ 3 ಮೈಲೇಜ್ ಸಿಗುತ್ತೆ. ಯಾಕಂದ್ರೆ ನೋಡಿ, ಫಸ್ಟ್ ಗೇರಲ್ಲಿ ಹೋಗ್ತಾ ಇದ್ದೀನಿ, ಅರ್ಧ ಅನ್ಲೋಡ್ ಆಗಿದೆ, ಆದರೂ ಹೋಗ್ತಾ ಇರೋದು ಫಸ್ಟ್ ಗೇರಲ್ಲಿ. ನೋಡಿ ಎಷ್ಟು ಹೈಟಿಗೆ ಹೋಗ್ಬೇಕು ಅಂತೇಳಿ.
ಇಲ್ಲಿ ಬಂದಾಗ ಅಲ್ಲಿ ಹೇಳೋದೊಂದು ಮಾತು ಬೇರೆ, ಇಲ್ಲಿ ಬಂದಾಗ ಒಂದು ಮಾತು ಬೇರೆ. ಇಲ್ಲಿ 2.55 ಕಿಲೋಮೀಟರ್ ವ್ಯತ್ಯಾಸ ಅಂತ, ಇಲ್ಲಿ ನೋಡಬೇಕಾದ್ರೆ 15 ಕಿಲೋಮೀಟರ್ ವ್ಯತ್ಯಾಸ. 10 ಕಿಲೋಮೀಟರ್, 10 10 20 ಕಿಲೋಮೀಟರ್ ಎಕ್ಸ್ಟ್ರಾ ಓಡಬೇಕು. ಏನು ಮಾಡೋಕ್ಕಾಗಲ್ಲ, ತಂದ ನಂತರ ಖಾಲಿ ಮಾಡಲೇಬೇಕಲ್ಲ. ಅವ್ರು ಹೇಳೋದು ನಾವು ಕಂಪ್ನಿಗೆ ಅಷ್ಟು ಹೇಳಿದ್ವಿ, ಹಂಗೆ ಹೇಳಿದ್ವಿ, ಹಿಂಗೆ ಹೇಳಿದ್ವಿ ಅಂತ. ಇಲ್ಲಿ ನೋಡಿದ್ರೆ ಈ ಥರ ಎಲ್ಲ ನಮ್ಮ ಹಣೆ ಬರ ಅಷ್ಟೇ ಹೇಳ್ಬೇಕಷ್ಟೇ. ಡೌನ್ ಇಳಿಬೇಕು, ಒಬ್ಬ ಸಪ್ಪು ಕಾಣ್ತಾ ಇದೆ ರೋಡ್ ಯಾವ ಥರ ಇದೆ ಅಂತ. ಈ 15 ಕಿಲೋಮೀಟ್ರಿಗೆ 15 15 30 ಬರಬೇಕಾದ್ರೆ ಅಂತೂ ಖಾಲಿ 5 ಮೈಲೇಜ್ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಹೋಗ್ಬೇಕಾದ್ರೆ 100 ರೂಪಾಯಿ ಆದರೂ ಎಕ್ಸ್ಟ್ರಾ ಹೋಗೋದಂದರೆ ಅದು ಬೇಜಾರಲ್ವ. ನಿನ್ನೆ ಅನ್ಲೋಡ್ ಆಗಬೇಕಿತ್ತು, ಆಗಿಲ್ಲ. ನಿನ್ನೆ ಆಗಲ್ಲ ಅಂತ ಹೇಳಿದಾರೆ ಫಸ್ಟಿಗೆ, ಅದಕ್ಕಾಗಿ ಆರಾಮ ಬಂದಿದ್ದೀನಿ. ಮೊನ್ನೆ ಕೇಳಿದಾಗ ನಿನ್ನೆ ಆಗಲ್ಲ, ಬೆಳಿಗ್ಗೆನೇ ಆಗೋದು ಅಂದರೆ ಇಲ್ಲಿಗೆ ಬಂದು ಮುಟ್ಟುವಾಗ ನೀವು ಮಧ್ಯಾಹ್ನ ಆಗುತ್ತೆ, ಮಧ್ಯಾಹ್ನ ನಂತರ ಎರಡು ಸೈಡ್ ಅನ್ಲೋಡ್ ಮಾಡೋಕ್ಕಾಗಲ್ಲ, ಇಲ್ಲಿ 2-3 ದಿವಸ ಆಗುತ್ತೆ ಇಲ್ಲಿ ಒಂದು ಲೋಡ್ ತಗೊಂಬಂದರೆ.
In 400 meters, turn right to stay on Pala Bypass Road.
ನೋಡಿ, ಅದು ಬರೀ ಅಪ್ಪು, ಇಲ್ಲಿ ಅಪ್ಪಲ್ಲೇ ಹೋಗ್ತಾ ಇರಬೇಕು. ಮಧ್ಯಾಹ್ನ ಬೇರೆ ಆಯಿತು, ಗಂಟೆ 2 ಆಗ್ತಾ ಬಂತು. ಇನ್ನು ಯಾವಾಗ ಖಾಲಿ ಮಾಡಿ ಇನ್ನು ಯಾವಾಗ ಲೋಡಿಗೆ ಹೋಗೋದು? ಲೋಡ್ ಯಾವ್ದು ಸೆಟ್ ಆಗಿಲ್ಲ, ನೋಡ್ಬೇಕು ಯಾವ್ದು ಸೆಟ್ ಆಗುತ್ತೆ ಅಂತೇಳಿ. ಖಾಲಿ ಮಾಡದೆ ಲೋಡ್ ಸೆಟ್ ಮಾಡೋಕ್ಕಾಗಲ್ಲ. ಫುಲ್ಲು ಟರ್ನಿಂಗು ಅಪ್ಪು, ಟರ್ನಿಂಗು ಅಪ್ಪು, ಅದೆಲ್ಲ ಬೇರೆ ಯಾವುದು ಕಾಣ್ತಾ ಇಲ್ಲ ಈ ರೋಡಲ್ಲಿ. ಗೇರು ಕೊಟ್ಟು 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 ತುಂಬಾ ಕಷ್ಟ ಇದೆ. ಈ ಹೈ ರೇಂಜಿಗೆ ಲೋಡ್ ಮಾಡಿ ಬರೋದೇ ಕಷ್ಟದ ಕೆಲಸ. ನಮ್ಮ ಘಾಟ್ ಸೆಕ್ಷನ್ ಆದರೆ ಒಂದು ಕಡೆ ಫುಲ್ ಅಪ್ ಹತ್ಕೊಂಡು ಹೋಗ್ಬೋದು, ಹಂಗೆಲ್ಲ ಇದು. ಇಲ್ಲಿ ಎಲ್ಲಿ ಅಪ್ ಸಿಗುತ್ತೆ ನೋಡಿ, ಬಸ್ ಒಂದು ನಡು ರೋಡಲ್ಲಿ ನಿಲ್ಲಿಸಿದ, ಏನು ಮಾಡೋಕ್ಕಾಗಲ್ಲ ಗುರು, ಏನು ಮಾಡೋಕ್ಕಾಗಲ್ಲ. ಇದು ಕೇರಳ, ಮಾತಾಡೋಂಗಿಲ್ಲ. ಗಾಡಿ ರಿಜಿಸ್ಟ್ರೇಷನ್ ನೋಡ್ಬಿಟ್ಟು ಮಾತಾಡ್ತಾರೆ ಅವರು. ನಮಗಂತೂ ಮಲಯಾಳ ಬರ್ತದೆ, ಹಂಗಾಗಿ ಮಲಯಾಳದಲ್ಲಿ ಮಾತಾಡ್ತೀವಿ ನಾವು. ಇಲ್ಲ ಅಂದರೆ ಗಾಡಿ ರಿಜಿಸ್ಟ್ರೇಷನ್ ನೋಡಿಬಿಟ್ಟು ಫಸ್ಟಿಗೆ ಬೈಯೋಕ್ಕೆ ಸ್ಟಾರ್ಟು, ಆಮೇಲೆ ಮಾತು. ಆವಾಗ ನಾವು ಹೇಳೋದು ನಾವು ಇದೇ ಕೇರಳದವ್ರೆ ಅಂತ ಹೇಳೋದು ಆವಾಗ. ಅಂದರೆ ನಮ್ಮದು ಬಾರ್ಡ್ರ್ ಅಲ್ವಾ, ಹಂಗಾಗಿ ನಮಗೆ ಎರಡು ಲ್ಯಾಂಗ್ವೇಜು ಬರುತ್ತೆ, ಎರಡಲ್ಲ ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ. ಆದರೆ ಹೋದಲ್ಲಿ ತಕ್ಕ ಮಟ್ಟಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು ಮಾತಾಡ್ಕೊಂಡು. ತುಂಬಾ ಬಿಸಿಲು ಬಿಸಿಲು, ಉರಿ ಬಿಸಿಲು ಅಂತ ಹೇಳ್ತಾರಲ್ಲ, ಆ ಥರ ಇದೆ ಕೇರಳದಲ್ಲಿ. ನೋಡಿ ಫುಲ್ಲು ಬೆಂದೋಗ್ಬಿಡ್ತೀವಿ. ನಮ್ಮ ಗಾಡಿಗೆ AC ಇಲ್ಲ, ನಾನ್ AC ಗಾಡಿ. ಹಂಗಾಗಿ ಇವಾಗೆಲ್ಲ ಲೇಟೆಸ್ಟ್ AC ಬಂದಿದೆ. ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ. ಒಂದು ಕಡೆ ಇಂಜಿನ್ನು ಹೀಟು, ಇನ್ನೊಂದು ಕಡೆ ಭೂಮಿದು ಬಿಸಿಲು, ಇನ್ನೊಂದು ಕಡೆ ಡಾಮರಿದು ಬಿಸಿಲು, ಎಲ್ಲ ಬಿಸಿಲು ಟೋಟಲ್ ಆಗಿ ಬಿಸಿಲು ಬಿಸಿಲು, ಉರಿ ಉರಿ. ಇದೇ ಪಾಯಿಂಟ್ ತೋರಿಸ್ತಾ ಇದೆ. ಎಲ್ಲಿ ಎಲ್ಲ ರೈಟಿಗೆ ಅಂತ ನೋಡಬೇಕು. ರೈಟಿಗೆ ಲೊಕೇಶನ್ ತೋರಿಸ್ತಾ ಇದೆ, ಎಲ್ಲಿ ನೋಡ್ಬೇಕಷ್ಟೇನು. 20 metre
Your destination is on the right.
ರೈಟಲ್ಲಿ destination ಅಂತೆ.
ಅಲ್ಲಿ ಹೋಗ್ಬೇಕು ನೋಡಿ, ಅಲ್ಲಿಗೆ ಹೋಗ್ಬೇಕು. ಯಾವ ಥರ ಹೋಗೋದು, ಮೇಲ್ಗಡೆ ಟಚ್ ಆಗುತ್ತಾ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಹೋದ್ರೆ ಹೋಗುತ್ತೆ, ಇಲ್ಲ ಅಂದರೆ ರಸ್ತೆಯಲ್ಲೇ ನಿಲ್ಲಿಸೋದು. ಅಂತಿಂತೂ ಎರಡನೇ ಪಾಯಿಂಟು, ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಅನ್ಲೋಡು. ಮೂವರು ಅನ್ಲೋಡ್ ಮಾಡ್ತಾರೆ. ಯಾವ ಥರ ಅನ್ಲೋಡ್ ಮಾಡ್ತಾರೆ ಅಂತ, ಯಾವಾಗ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. भैया, खाना खा लिया? ठीक है भैया। किसमें? तुम लोग तुम्हारा सेट देगा, हम लोग हमारा सेट देगा. ನನ್ನ ಗಾಡಿ ಅನ್ಲೋಡ್ ಆಗ್ತಾ ಬಂತು. ಇನ್ನೇನೋ ಒಂದು ಅರ್ಧ ಗಂಟೆಯಲ್ಲಿ ಅನ್ಲೋಡೆಲ್ಲ ಆಗ್ಬೋದು. ಆಮೇಲೆ ಇಲ್ಲಿಂದ ನೇರವಾಗಿ ನೋಡಬೇಕು, ಪೆರುಂಬಾವೂರಿಗೆ ಹೋಗಿ ಎಲ್ಲಿ ಲೋಡ್ ಮಾಡೋದು. ನಾಳೆ ನಾಳೆ ಲೋಡು. ಇವತ್ತಂತೂ 2 ದಿವಸ ಆಯಿತು ಈ ಲೋಡ್ ತೊಗೊಂಬಂದು. ನಿನ್ನೆ ಅನ್ಲೋಡ್ ಆಗಬೇಕಿತ್ತು, ಸ್ವಲ್ಪ ಅನ್ಲೋಡ್ ಆಗಬೇಕಿತ್ತು, ಆಗಿಲ್ಲ. ಹಾಗೆಯೇ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಸಿಗ್ತೀನಿ ಅಂತ ಹೇಳ್ಕೊಂಡು, ಈ ವಿಡಿಯೋ ನೋಡ್ತಿದ್ದವರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು, ಟಾಟಾ, ಬಾಯ್, ನಾಳೆ ಸಿಗ್ತೀನಿ.